ಅಲಂಕಾರದ್ದೆಲ್ಲ ಇವರು ಯಾವ ಇದು?
ಶಿರಾ ತಾಲೂಕು ಮಾನಗಿ ತಾಂಡ ಸರ್.
ಶಿರಾ ತಾಲೂಕು ಮಾನಗಿ ತಾಂಡದಿಂದ ಬಂದು ಮಾಡಿಸಿದ್ದು.
ಮಾನಗಿ ತಾಂಡ.
ಎಷ್ಟು ವರ್ಷ ಪಾಪ?
ತುಮಕೂರು ಡಿಸ್ಟ್ರಿಕ್ಟ್.
ತುಮಕೂರು ಡಿಸ್ಟ್ರಿಕ್ಟಾ? ಎಷ್ಟು ವರ್ಷ ಪಾಪ ಆಯ್ತು ನಿಮಗೆ?
5 ತಿಂಗಳು ಪಾಪು ಸರ್.
ನಿಮ್ಗೆ ಎಷ್ಟು ವರ್ಷಕ್ಕಾಯ್ತು ವರ್ಷಕ್ಕೆ?
ಈ ಮೂರು ಪಾಪು ಇದಾದಾಗ ಈಗ ನಾಲ್ಕನೇ ಪಾಪು ಇಲ್ಲಿ ಬೇಡ್ಕೊಂಡು ಹೋಗಿದೀವಿ ನಾವು. ಬೇಡ್ಕೊಂಡು ಹೋಗಿ ಹಿಂಗೆ ಪಾಪು ಯಾವ್ದಾದ್ರು ಒಂದು ಪಾಪು ಆದ್ರೂ ನಾವಿಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲೇ ನಾಮಕರಣ ಮಾಡ್ಕೊಂಡು ಹೋಗ್ತೀವಿ ಅಂತ ಬೇಡಿದ್ವಿ. ತಾಯಿ ಅದೇ ತರ ಮುದ್ದಾದ ಮಗು ಕೊಟ್ಟೈತೆ.
ಏನು ಹೆಸರು ಅದು?
ನಿಹಾನ್ ಹಾರ್ ನಾಯಕ್ ಅಂತ.
ಮಾವ ಬಂದ್ಯಾರ? ಸೋದರ ಮಾವ? ನಾನೇ ಮಾವಾಗ್ಲಾ?
ಹಾಗೆ.
ಆಗ್ಲ ಬೇಡವಾ?
ಹಾಗೆ ಸರ್.
ನಿಹಾನ್ ದುರ್ಗಾ, ನಿಹಾನ್ ದುರ್ಗಾ, ನಿಹಾನ್ ದುರ್ಗಾ. ನೀವೇನು ಬೇಕಾದ್ರೂ ಕರಿಬೋದು. ತಂಗಿ ಮಡ್ಡೊಡ್ಡು ತಂಗಿವ, ಮಡ್ಡೊಡ್ಡು ಕಂದ. ನೀನು ಅಡಿಕೆ ಒಡ್ಡು ಕೈಯ.
ಇಲ್ಲ ಕಣಮ್ಮ.
ನೀನು ಅಡಿಕೆ ನೀನು ಒಡ್ಡು ಕೈ.
ಇಲ್ಲ ಇಲ್ಲ. ಅಲ್ಲ, ಇಬ್ರು ಕೈ.
ದೇವರು ಆಯಾಸ ಆರ ಕೊಡ್ಲಿ ಪಾಪಿಗೆ, ಹೌದಾ? ಮತ್ತೆ ನಿಮ್ಮ ಪಾಪಿಗೆ ಅಮ್ಮ, ಊರ್ ಜಾಸ್ತಿ ಕೃತಜ್ಞತೆ ಅಷ್ಟೇ, ಸನ್ಮಾನ ಅಲ್ಲ. ನಿಮ್ಮ ತಾಯಿ ಬಂದ್ಯಾರಮ್ಮ? ಯಾರು ತಾಯಿ? ಯಾರು ನಿಮಗೆ?
ಕರೆ ಕರೆ.
ತಾಯಿ ಯಾರು?
ಅತ್ತೆ ತಾಯಿ ಇಬ್ರು ಬಂದಿದ್ದಾರೆ.
ಇಬ್ರು ಇಬ್ರು ಕರೀರಿ ಅತ್ತಯ್ಯ. ಅಮ್ಮ ಯಾರು? ಯಾ ಎವಡಿ ನಿಮ್ಮ ಭಾಷೆ ಮಾತಾಡೋದು ಎಲ್ಲಿ ನೋಡ್ತಾರೆ ಕಡೆ ಬಾಯ್ಲಿಗೆ ನಾಚಿಕೆ ಹಂಗೆ ಬೆಳ್ಳ ಕಾಣ್ತಿ ನೋಡ ಕಡೆಗೆ ಹಿಂಗೆ ಮಾಡ್ತಾರೆ. ಅಮ್ಮ ಇದಮ್ಮ, ನೀನ್ಕೋ. ಅಮ್ಮ ಅಮ್ಮ ಅತ್ತೆ ಇಬ್ರು ಒಂದೇ. ಇನ್ನೊಂದು ಮೇಲೆ ಮಗಳಿಗೆ ಕೊಡ್ತೀನಿ. ಮಗಳು ಚೆನ್ನಾಗಿದೆ, ಒಳ್ಳೆದವಳೆ. ಕುಮಾರ್ ಎಲ್ಲಿದ್ದಾನೆ? ಪ್ರೀತಮ್ ನಾಯ್ಕ ಅಂತ ಒಬ್ಬನೇ ಮಗ. ಕೊಡೋದು ಬಡ ನಿಮಗೆ ಬಿಟ್ಟಿದ್ದು. ಯಾರು ಬಂದ ಜೊತೆ ಬಂದಿರೋ? ಇವ್ರಿಗೆ ಕೊಟ್ಟಿನಲ್ಲ, ಎರಡು ಸರಿ ಕೊಡ್ತಾರ. ಇನ್ನೊಬ್ರು ಯಾರು ಬಂದಿರೋದು? ನೀ ಕೊಟ್ಟನ ಸರಿ ಈಗ.
ಒಂದು 10 ಜನ ಬಂದಾರೆ TT ಗಾಡಿಲಿ.
ಎಲ್ಲರಿಗೂ ಕೊಡಕ್ಕಲ್ಲ, ಹೋಗಿ ಸಾಕು. ಓ ಬಂದಾರಲ್ಲ.
ಕೊಡ್ರಿ ನಮ್ಗೆ ಆಶೀರ್ವಾದ.
ನೀನು ಬುಲ್ಡಿಗೊಂದು ಗುದ್ದೇನೋ, ಸುಮ್ಮನೆ ಕೂತ್ಕೋ, ತಗೋ ಹುಡ್ಕೋ ಇರೋ ಮಂಟ.